ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ತುಂಬ ಸರಳವಾಗಿರ್ತಕ್ಕಂಥ, ತುಂಬ ರುಚಿಯಾಗಿರ್ತಕ್ಕಂಥ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದು. ಇದಕ್ಕೆ ಒಗ್ಗರಣೆ ಬೇಡ, ಎಣ್ಣೆ ಬೇಡ, ಕುದಿಸೋದು ಬೇಡ, ಎಂಥದ್ದು ಬೇಡ. ಒಂಚೂರು ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಹುರ್ಕೊಂಡ್ರೆ ಮುಗಿದೇ ಹೋಯ್ತು ಈ ಗೊಜ್ಜು. ಮುದ್ದೆ ಬಿಸಿ ಅನ್ನದ ಜೊತೆಗಂತೂ ಹೆಂಗಿರುತ್ತೆ ಅಂದರೆ ನೀವು ಒಂದು ಸಲ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನಂತೂ ವಿಡಿಯೋದಲ್ಲಿ ಒತ್ತಿ ಒತ್ತಿ ಹೇಳಿದ್ದೀನಿ ಚೆನ್ನಾಗೈತೆ ಅಂತ ಹೇಳಿ, ಯಾಕಂದರೆ ಅದು ಅಷ್ಟು ಚೆನ್ನಾಗಿರುತ್ತೆ. ಆಯಿತಾ? ನಿಮಗೆ ನಮ್ಮ ಅಡುಗೆ ಮೇಲೆ ವಿಶ್ವಾಸ ಇತ್ತು ಅಂತಂದರೆ ಟ್ರೈ ಮಾಡಿ ನನಗೆ ಹೇಳ್ರಿ. ಆಮೇಲೆ ಬೈಕೇ ಬೇಡ್ರಿ, ಇದೇನಿದು ಎರಡು ಒಣಮೆಣ್ಸಿನ್ಕಾಯಿ ಮುರಿದು ಒಂದೆರಡು ಬೆಳ್ಳುಳ್ಳಿ ಎಸಲು ತಗೊಬಂದು ವಿಡಿಯೋ ನಾಡಿ ದೊಡ್ಡದು ಮಾಡೈತಲ್ಲ ಇದು ಮಾನಗೇಡಿ ಅಂತ. ನನಗೆ ನಾಲ್ಕೇ ಜನ ನೋಡಲಿ, ಅವರಿಗೆಲ್ಲ ಅಚ್ಚುಕಟ್ಟಾಗಿ ಚೆನ್ನಾಗಿ ಅರ್ಥ ಮಾಡ್ಕೊಂಡು ನೋಡಲಿ ಅಂತೇಳಿ. ಆಮೇಲೆ ಕೆಲವರು ನಮ್ಮ ಭಾಷೆನ ಭಾಳ ಇಷ್ಟಪಡ್ತಾರೆ, ಹಂಗಾಗಿ ಎಲ್ಲದನ್ನು ಕೂಡ ಒತ್ತಟಿಂದ ಅಚ್ಚುಕಟ್ಟಾಗಿ ಹೇಳ್ಕೊಡ್ಬೇಕು ಅಂತೇಳಿ ವಿಡಿಯೋ ದೊಡ್ಡದು ಮಾಡಿದ್ದೀನಿ ಅಷ್ಟೇ. ಹಂಗಾಗಿ ಯಾರು ಬೇಜಾರಾಗಬೇಡ್ರಿ. ಇದನ್ನು ಮಾಡೋದು ಕೂಡ ತುಂಬ ಸರಳವಾಗೈತೆ. ಇದನ್ನು ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನಮ್ಮ ಅಡುಗೆ ಮನೆಗೆ ಹೋಗೋಣ. ಒಂಚೂರು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂಚೂರು ಬೆಲ್ಲ, ಎಷ್ಟು ಬೇಕೋ ಅಷ್ಟು ಬೆಲ್ಲ ರುಚಿಗೆ, ಸ್ವಲ್ಪ ಬೆಳ್ಳುಳ್ಳಿ ಹೆಸಳು ಒಂದು ಐದಾರು ಇದ್ದಾವೆ ಅಂತ ಇಟ್ಕೊಳ್ರಿ, ಹೆಚ್ಚು ಕಡಿಮೆ ನಡೆಯುತ್ತೆ. ಹುಣಸೆಹಣ್ಣು, ಇದು ಹುಳಿ ತೊಗೋಬೇಕಾಗತ್ತೆ, ಹುಣಸೆಹಣ್ಣು ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನೋಡಿ, ಇಷ್ಟೇ ಐಟಮ್ಸ್ ಹಾಕಿ ನೀವು ಮುದ್ದೆ ಜೊತೆಗೆ ಇದನ್ನ ಮಾಡ್ಕೊಂಡು ತಿನ್ನಿರಿ. ಅಬ್ಬಬ್ಬಬ್ಬಬ್ಬ, ನಾನು ಸುಮ್ಮನೆ ಏನೋ ಒಂದು ಆಡಂಬರ ಕೇಳ್ತಿದ್ದೀನಿ ಅನ್ನಂಗೆ ಆಗ್ಬೋದು ನಿಮಗೆ. ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ತೀರಾ ಯಾವಾಗಲೂ ಅಡುಗೆ ಮಾಡ್ಕೊಂಡು ನಿಮಗೂ ಅತ್ತ ಬೇಜಾರಾಗಿರುತ್ತಲ್ಲ, ಅಂಥ ಟೈಮ್ನಾಗ ನೀವು ಒಬ್ಬರೇ ಇದ್ದಾಗ ಇಂಥದ್ದೊಂದು ಮಾಡ್ಕೊಂಡು ತಿನ್ನಿರಿ, ನಾವು ನಿಮಗೆ ಬಹಳ ಅಂದ್ರೆ ಭಾಳ ಇಷ್ಟ ಆಯ್ತು. ನಾನು ಅಷ್ಟೇ ಅಡುಗೆ ಮಾಡೋಕ್ಕೆ ಬೇಜಾರಾಗಿದ್ದಾಗ ಇಂಥ ಗೊಜ್ಜುಗಳು ಮಾಡ್ಕೊಂಡು ತಿಂತೀನಿ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದಕ್ಕೇನು ಒಗ್ಗರಣೆ ಬೇಡ, ರುಬ್ರಿ ಅನ್ನಂಗಿಲ್ಲ, ಸಿಡ್ಗಾಕ್ರಿ ಅನ್ನಂಗಿಲ್ಲ, ಏನೂ ಇಲ್ಲ, ಇಷ್ಟೇ. ಬರೀದ್ನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಇನ್ನೊಂದು ಸತಿ ಹಂಗೆ ಅಚ್ಚುಕಟ್ಟಾಗಿ ನೋಡ್ಕೊಬಿಡ್ರಿ. ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಬ್ಯಾಡಗಿ ಮೆಣಸಿಕಾಯಿ ತಗೋಬೇಕು, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು, ಬೆಳ್ಳುಳ್ಳಿ, ಒಂಚೂರು ಬೆಲ್ಲ, ಇಷ್ಟೇ. ಇದ್ರಾಗೆ ಏನಪ್ಪ ಅಂತಂದರೆ ಈ ಮೆಣಸಿನ್ಕಾಯಿ ಒಂದೇ ಹುರ್ಕೋಬೇಕಾಗಿರೋದು, ಇನ್ನೇನು ಇಲ್ಲ. ಒಂದು ದಪ್ಪ ತಳ ಇರೋ ಬಾಣಲಿ ತಗೊಳ್ರಿ, ಚೂರು ಮುಂದಕ್ಕೆ ಇಡ್ತೀನಿ. ಅದು ನೀರಿನ ಅಂಶ ಹೋಗೋವರೆಗೂ ಒಂಚೂರು ಇದು ಮಾಡ್ಕೊಳ್ರಿ. ಮೆಣ್ಸಿನ್ಕಾಯಿ ಒಂದೇ ಚೆನ್ನಾಗಿ ಹುರ್ಕೋಬೇಕು ಅಂತಂದರೆ, ಅದು ಬಿಟ್ಟು ಇನ್ನೇನು ಹುರಿಯೋದು, ಬೇಯಿಸೋದು, ಒಗ್ಗರಣೆ ಹಾಕೋದು ಏನಂದರೆ ಏನೇನೂ ಇಲ್ಲ ಈ ಗೊಜ್ಜಿನಾಗೆ. ನೋಡಿರಿ, ಇಲ್ಲೇ ಭಾಳ ಅಂದರೆ ಭಾಳ ಗಮನ ಇಟ್ಟು ಇವನ್ನ ಹುರಿಬೇಕು. ಇವನ್ನ ಯಾಕಂದರೆ ಸೀಸಬಾರ್ದು, ಯಾವುದೇ ಕಾರಣಕ್ಕೂ ಸೀಸಬಾರ್ದು. ಇವನ್ನ ಚೆನ್ನಾಗಿ ಹಾಗೆ ಹುರಿಬೇಕು. ಅದು ಸ್ವಲ್ಪ ಹಸಿ ಘಾಟ್ ಹೋಗೋವರೆಗೂ, ಅದು ಹಸಿ ಕಮಟಿರುತ್ತಲ್ಲ ಅದು ಹೋಗೋವರೆಗೂ ಹಾಗೆ ಬಿಡ್ದಂಗೆ ಹಿಂಗೆ ಗೂರಾಡ್ಕೊಂತ ಚೆನ್ನಾಗಿ ಹುರಿಬೇಕು. ನೀವೊಂದು ಸೌಟ್ ತಗೊಳ್ರಿ, ಇಲ್ಲ ಸುಚ್ಚಿದಂಥದ್ದು. ಸಣ್ಣೂರಿನಲ್ಲೇ ಹುರಿಬೇಕಿದ್ದು. ಒಂಚೂರು ಉರಿ ಜಾಸ್ತಿ ಇಟ್ಕೊಂಬಿಟ್ರೆ ಸೀದ್ರೆ ಮತ್ತೆ ವಿಷ್ಗರಿ ಇತ್ತು ಸಾರು. ನಿಮಗೆ ವಿಷ್ಗರಿ ಇತ್ತು ಅನ್ಬಾರ್ದಲ್ಲ, ಕಹಿ ಆಗುತ್ತೆ. ಕೆಲವರಿಗೆ ವಿಷ್ಗರಿ ಇತ್ತೆ ಅಂದರೆ ವಿಷಾನ ವಿಷಾನ ಅಂತಾರೆ. ಅದು ನಮ್ಮ ಹಳ್ಳಿ ಭಾಷೆನಲ್ಲಿ ಹಂಗೆ ಅಂತಾರೆ. ವಿಷ್ಗರಿ ಇತ್ತೆ ಅಂತಂದರೆ ಕಹಿ ಆಗಿದೆ ಅನ್ನೋದಕ್ಕೇ ವಿಷ್ಗರಿ ಇತ್ತೆ ಅಂತಾರೆ. ಬೇಡ ಬಿಡ್ರಿ, ಇಲ್ಲಿ ಕೆಲವ್ರಿಗೆ ಅದು ಮತ್ತೆ ಒಂಥರ ಅಭಾಸ ಅಂತ ಅನಿಸ್ಬೋದು. ಅದಕ್ಕೆ ಕಹಿ ಆಗುತ್ತೆ. ಹಂಗಾಗಿ ಒಂಚೂರು ಚೆನ್ನಾಗಿ ಗಮನ ಇಟ್ಟು, ಇದೊಂದನ್ನೇ ಗಮನ ಇಟ್ಟು ಚೆನ್ನಾಗಿ ಹುರಿಬೇಕು ನೀವು, ಸೀಸ್ದಂಗೆ. ಭಾಳ ಹೊತ್ತು ತನಕ ಏನು ಬೇಡ, ಒಂಚೂರು ಅದು ಹಸೆ ಇದು ಹೋಗ್ಬೇಕದು. ಇದು ಜಿಗಿ ಇತ್ತಲ್ಲ ಇದು ಹೊರಕ್ಕೆ. ಸಾಕು ಸ್ವಲ್ಪ. ನೋಡಿ, ಸಣ್ಣೂರಿನಲ್ಲೇ ಹುರಿದಿರೋದು. ಸ್ಟವ್ ಆಫ್ ಮಾಡಿ ಇದು ತಣ್ಣಗೆ ಹಾಕ್ಬಿಡ್ರಿ ಒಂಚೂರು. ಹಂಗೆ ನೋಡ್ರಿ, ಹುಣಸೆ ಹಣ್ಣಿಗೂ ನೀರು ಹಾಕಿ ನೆನೆ ಹಾಕಿದ್ದೀನಿ. ಅಷ್ಟೊತ್ತಿಗೆ ಇದೆಲ್ಲ ಮಾಡ್ಕೊಂಡು ಅಷ್ಟೊತ್ತಿಗೆ ಇದು ನೆನ್ಕಾಣುತ್ತೆ, ಹುಳಿ ಚೆನ್ನಾಗಿ ಬರುತ್ತೆ ಅಂತೇಳಿ. ಹಾಗೆ ಸ್ವಲ್ಪ ಕಾಫಿ ಮಾಡಿಕೊಂಡೆ, ಯಾಕಂದರೆ ಮುದ್ದೆ ಆಗ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ. ಅಷ್ಟೊತ್ತಿಗೆ ಒಂದು 90 ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಮೂಡು ಫ್ರೆಶ್ ಆಗಿರುತ್ತೆ ಅಂತೇಳಿ. ಇಲ್ಲಿ ನೋಡಿರಿ, ಒಣಮೆಣ್ಸಿಕಾಯಿ ತಣ್ಣಗಾದ್ಮೇಲೆ ಸ್ವಲ್ಪ ಹಿಂಗೆ ಗರಿ ಗರಿ ಆಗಿರಬೇಕು. ಇನ್ನು ಸ್ವಲ್ಪ ಬಿಡಿ ಸುಡ್ತಿದಾವಲ್ಲ, ಹಂಗಾಗಿ ನೋಡಿರಿ ಹಿಂಗೆ ಬಿಸಿ ಇದ್ದಂಗೆ ಇರ್ತವೆ, ಹಿಂಗೆ ಪುಡಿ ಆಗಬೇಕು. ಇದನ್ನು ಸ್ವಲ್ಪ ಕುಟ್ಕೋಬೇಕು. ಇದನ್ನ ಕುಟ್ಬೇಕಿದೆ ಅಂದರೆ ಕಿವುಚ್ಬೇಕಾಗತ್ತೆ. ಇದನ್ನ ನಾನೇನು ಮಾಡ್ತೀನಪ್ಪ ಅಂದರೆ ಸ್ವಲ್ಪ ಕುಟ್ಕೋತೀನಿ. ಕಿವುಚಿದ್ರೆ ಕೈ ಬೆಳ್ಳುಗಳೆಲ್ಲ ಉರಿತವೆ ಇವು. ಮೊದಲೇ ನಮ್ಮ ಬೆಳ್ಳುಗಳು 330 ಕಾಲ ಕಣ್ಣಾಗು ಮೂಗ್ನಾಗು ಬಾಯಾಗು ನೆಂಟಸ್ತನ ಬೆಳೆಸ್ಕೊಂಡಿರ್ತಾವಲ್ಲ, ಹಂಗಾಗಿ ಕಿವುಚೋದನ್ನ ನಾನು ನಿಮಗೆ ರೆಕಮೆಂಡ್ ಮಾಡಲ್ಲ. ನೀವು ಬೇಕಾದ್ರೆ ಕುಟ್ಟ ಒಳ್ಳಾಗಿ ಕುಟ್ಕೋಬೋದು. ನಾನು ಹಂಗೆ ಮಾಡ್ತೀನಿ, ಕುಟ್ಟ ಒಳಗೆ ಕುಟ್ತೀನಿ, ತೋರಿಸ್ತೀನಿ ರೀ. ಇವಾಗ ಕುಟ್ಟ ಒಳ್ಳು ಅಥವಾ ಕುಟ್ಟಣಿ ತಗೊಂಡು ಇದು ಒಣಮೆಣ್ಸಿಕಾಯಿ ಸ್ವಲ್ಪ ಕುಟ್ಕೆನೋಣ. ಎತ್ತಲ ಗೊತ್ತಿಲ್ಲ ಐತೆ. ಇವನ್ನು ನಿಮ್ಮ ಕೈ ದಿಮ್ನಿದ್ರೆ ಕೈಯಾಗೆ ಕಿವುಚ್ಕೊಳ್ರಿ, ನೀವು ಕಣ್ಣು ಮೂಗು ಬಾಯಿ ಮುಟ್ಕೊಂಬಲ್ಲ ಅಂತಂದರೆ. ಒಂಚೂರು ಒತ್ತಟ್ಟಿಗೆ ಹೋಗಿ ಕುಟ್ತೀನಿ ನಾನು, ಮತ್ತೆ ಕಲ್ಸಿ ಹೇಳೆವು ಅಂತೇಳಿ. ಅದೇ ನನಗೆ ನುಣ್ಣಗೆ ಕುಟ್ಟಬೇಕು ಅಂತಿಲ್ಲ, ಸ್ವಲ್ಪ ಒಂಚೂರು ಹಂಗೆ ದೊರಗ ಬೊರಗ ಕುಟ್ಟಿದ್ರೆ ಸಾಕು. ನೋಡ್ರಿಲ್ಲಿ ಈ ಥರ.
ಇಷ್ಟು ಕುಟ್ಕೊಂಡ್ರೆ ಸಾಕು. ನೀವು ಮತ್ತೆ ನಮಗೆ ಕುಟ್ಟವು ಪಟ್ಟವು ಎಲ್ಲ ಆಗಲ್ಲ, ನಾನು ಮಿಕ್ಸಿಗೆ ಹೋಗ್ತೀವಿ ಮಿಕ್ಸಿಗೆ ಹಾಕಿ ಬರ್ತೀನಿ ಅಂದರೆ ದಯವಿಟ್ಟು ಬೇಡ. ಇದಕ್ಕೆ ಮಿಕ್ಸಿ ಬಳಸಲೇಬಾರ್ದು, ಇದು ಕೈಯಲ್ಲೇ ಕಿವುಚ್ಬೇಕು. ಇಲ್ಲ ಅಂತಂದರೆ ಇಂಥ ಕುಟ್ಟವಳ ಕುಟ್ಟಿ ಹಿಂಗೆ ದೊರ್ಗ ಬರ್ಗ ಪುಡಿ ಮಾಡ್ಕೋಬೇಕು. ಇದನ್ನು ಒಂದು ಚರಕ್ಲು ತಗೊಂಡು ಚರಕ್ಲಿಗೆ ಹಾಕ್ಯಳ್ರಿ. ಇರಲಿ, ಮೆಣಸಿನ್ಕಾಯಿ ಬೀಜ ಅವೇನು ಆಗಲ್ಲ ಅವು. ಇವಾಗ ಇದಕ್ಕೆ ಹಂಗೆ ಬೆಳ್ಳುಳ್ಳಿನೂ ಒಂಚೂರು ಜಜ್ಜಿ ಹಾಕೋಣ. ಒಂಚೂರು ಹಿಂಗೆ ಎರಡಕ್ಕೆ ಮೂರಕ್ಕೆ ಜಜ್ಜಿ ನೋಡಿ, ಅದು ಇದು ಮೆಣಸಿನ್ಕಾಯಿ ಕುಟ್ಟಿರ್ತೀವಲ್ಲ ಘಾಟು, ಇದು ಹಿಂಗೆ ಒಂಚೂರು ದೊರ್ಗ ಬರ್ಗ ಕುಟ್ಟಿ ಈ ಚರಕ್ಲಿಗೆ ಹಾಕ್ಯಳ್ರಿ. ಹಾಗೆ ಬೆಲ್ಲನೂ ಹಾಕೊಳ್ರಿ ಇದಕ್ಕೆ. ಹಾಗೆ ಇದಕ್ಕೆ ಹುಣಸೆ ಹುಳಿ, ನಾನು ಇದನ್ನ ಹುಂಚೆ ಹುಳಿ ಅಂತ ಅಂತೀವಿ. ಆ ಹುಂಚೆ ಹುಳಿ ಅಂದಿದ್ದಕ್ಕೂ ಹುಂಚೆ ಹುಳಿನ ಇದು ಯಾವ ಕನ್ನಡ ಅಂತ ಅಂದಿದ್ರು. ನಾವು ಆಡು ಭಾಷೆನಲ್ಲಿ ಹುಣಸೆ ಹುಳಿನ ಹುಂಚೆ ಹುಳಿ ಅಂತೀವಿ, ಮೆಣಸಿನ್ಕಾಯಿನ ಮೆಣಸಿನ್ಕಾಯಿ ಅಂತೀವಿ, ಹಸಿಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಅಂತೀವಿ. ಅದು ಕನ್ನಡ ಭಾಷೆನೇ. ಕೆಲವ್ರು ಕೇಳಿರಲ್ವಲ್ಲ, ಅದೇನೋ ಒಂಥರ ಇದು ಅಂತ ಅನಿಸುತ್ತೆ. ಇವಾಗ ಇದಕ್ಕೆ ಏನು ಮಾಡ್ತಾಯಿದ್ದೀನಿ, ಹುಳಿ ಎಷ್ಟು ಬೇಕೋ ಅಷ್ಟು ಹುಳಿ ಹಾಕೋತಾ ಇದ್ದೀನಿ. ನೋಡ್ಕೊಂಡು ಹಾಕೊಳ್ರಿ. ಬೆಲ್ಲ ನಿಮ್ಗೆ ಬೇಕಾದ್ರೆ ಒಂಚೂರು ಬೇಗ ಇದಾಗಬೇಕಂದ್ರೆ ಒಂಚೂರು ಪುಡಿ ಮಾಡಿ ಹಾಕ್ಕೊಳ್ರಿ. ಇಲ್ಲೊಂಚೂರು ತುರಿದು ಸ್ವಲ್ಪ ಹುಳಿ ಮುಂದಿರ್ಬೇಕಿದು. ಬೆಲ್ಲ ನೀವು ಹಾಕ್ಲೇಬೇಕು, ಎಲ್ಲದಕ್ಕೂ ಬೆಲ್ಲ ಹಾಕ್ಬೇಕಂತ ಅನ್ಬೇಡ್ರಿ, ಬೆಲ್ಲ ಹಾಕಬೇಕು. ಹಾಗೆ ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟೊಂಚೂರು ನೋಡಿ ಹೆಚ್ಚು ಕಡಿಮೆ ಹಾಕೊಳ್ರಿ, ಆಯಿತಾ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ನೀವು ಕೈಯಲ್ಲೇ ಹಿಂಗೆ ಕಿತ್ತು ಹಾಕ್ಬೋದು ಒಂಥರ ಇದು ಮಾಡಿ, ಇಲ್ಲ ಅಂತಂದರೆ ಕತ್ರಿನಲ್ಲಿ ಹಾಕ್ರಿ. ಒಂಚೂರು ಕತ್ರಿನಲ್ಲಿ ಕತ್ತರಿಸಿ ಹಾಕ್ರಿ ಹಿಂಗೆ. ಇದ್ರದ್ದು ಎಲ್ಲದನ್ನು ಒಂಚೂರು ರಸ ಬಿಟ್ಕೋಬೇಕು ಇವು. ಇವಾಗ ಈಗ ಕಿವುಚ್ಬೇಕು ಸ್ವಲ್ಪ. ಇದು ಹಿಂಗೆ ಒಂಚೂರು ಹಿಂಗೆ ಸಣ್ಣಕ್ಕೆ ದೊಡ್ಡಕ್ಕೆ ಒಂಚೂರು ಹೆಚ್ಚು ಹಾಕ್ರಿ ಈ ಥರ. ಯಾವುದೇ ಕಾರಣಕ್ಕೂ ಮಿಕ್ಸಿಗೆ ಹಾಕಿ ರುಬ್ಬಾರ್ದು, ಇದನ್ನ ಕೈಯಲ್ಲೇ ಕಿವುಚ್ ಮಾಡೋ ಅಂಥದ್ದು ಇದು. ಎಲ್ಲನೂ ಕಿವುಚ್ ಮಾಡಬೇಕು, ಆದರೆ ನಮಗೆ ಈಗ ಅಷ್ಟು ಕಿವುಚ ಅಂತ ಪೇಷನ್ಸ್ ಎಲ್ಲೈತಿ ಇವಾಗ ಯಾರಿಗೆ. ಆಮೇಲೆ ಕೆಲವರಿಗೆ ಎಲ್ಲ ಕಿವುಚ್ ತೋರಿಸಿದ್ರೆ ಒಂಥರ ಮುಖನೇ ಕಿವುಚ್ಕೆ ಅಂತಾರೆ, ಅದಕ್ಕೇ ಬೇಡ ಅಂಥೇಳಿ ಇದು ಮಾಡ್ತಿರೋದು. ಇಷ್ಟು ಹಾಕೊಂಡ್ಮೇಲೆ ಸ್ವಲ್ಪ ಇದ್ದಂಗೆ ಸಣ್ಣಕ್ಕೆ ಬೆಲ್ಲನೂ ಸ್ವಲ್ಪ ನುಣ್ಣಗಾಗೋ ಥರ ಕೈಯಲ್ಲೇ ಚೆನ್ನಾಗಿ ಕಿವುಚ್ಬೇಕು ಇದನ್ನ ಹಿಂಗೆ, ಆಯಿತಾ. ಮತ್ತು ನೀವು ಅಂದ್ಕೊಳ್ರಿ ಇದು ಯಾವುದು ಅಮೆಝಾನ್ ಫಾರೆಸ್ಟಿನ ರೆಸಿಪಿ ಎಲ್ಲ ತೊಗೊಬಂದು ತೋರಿಸುತ್ತೆ ಅಂತೇಳಿ ಅಂತ. ಇದು ಹಳ್ಳಿ ರೆಸಿಪಿ, ಭಾಳ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದು, ಆಯಿತಾ. ಮತ್ತು ನೀವು ನಾನೇನು ಕಂಡುಹಿಡ್ದಿರೋದಲ್ಲ, ಮೊದಲೆಲ್ಲ ಹಿಂಗೆ ಇದನ್ನೆಲ್ಲ ಭಾಳ ಮಾಡ್ತಿದ್ರು, ಇವಾಗೆಲ್ಲ ಇವ್ಯಾವ ಅಡ್ರೆಸ್ ಇಲ್ದಂಗೆ ಹೋಗಿದ್ದಾವೆ, ಆಯಿತಾ. ಹಿಂಗೆ ಚೆನ್ನಾಗಿ ಈ ಬೆಳ್ಳುಳ್ಳಿ ರಸ ಬಿಟ್ಕೋಬೇಕು, ಕೊತ್ತಂಬರಿ ಸೊಪ್ಪಿನ ಸ್ವಲ್ಪ ಆ ರಸ ಬಿಟ್ಕೋಬೇಕು, ಆ ಥರ ಚೆನ್ನಾಗಿ ಕಿವುಚ್ರಿ.
ಆಯಿತಾ? ಇವಾಗ ಸ್ವಲ್ಪ ನೀರು ಹಾಕೋಬೇಕು ಇದಕ್ಕೆ. ನೋಡಿರಿ ಹೆಂಗೈತೆ ಅಂತೀರ ಹೋಗ್ರತ್ತ. ನೀವು ಒಂದ್ಸಲ ತಿಂದು ನೋಡ್ರಿ ನೀವು. ನಾನು ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತಿದ್ದೀನಪ್ಪ ಅಂದ್ರೆ ಅಷ್ಟು ರುಚಿಯಾಗೈತೆ ಒಗ್ರಿದು. ಹಂಗೆ ಇಲ್ಲಿ ಮುದ್ದೆಗೂ ಹೆಸ್ರಿಡ್ತಾ ಇದ್ದೀನಿ. ಇಷ್ಟು ಮಾಡಿದ್ರಿ ಅಂತಂದರೆ gojju ರೆಡಿ ಆಯ್ತು ನೋಡಿರಿ. ನಿಮಗೆ gojju ಇಷ್ಟ ಆಗಿತ್ತು ಅಂತಂದರೆ ಟ್ರೈ ಮಾಡಿ, ನನಗೆ ಕಮೆಂಟ್ ಮಾಡಿ. ಇಷ್ಟ ಆಯಿತು ಅಂತ ಅಂದರೆ ಮಾತ್ರ ಇದು ಮಾಡಿರಿ. ನಮಗೆ ತಿಂದಲ್ಲಿ ಹೆಂಗೆ ಗೊತ್ತಾಗುತ್ತೆ ಇಷ್ಟ ಆಯ್ತಾ ಇಲ್ಲ ಅಂತ ಅಂದ್ಕೋಬೋದು ನೀವು. ಕೆಲವೊಂದು ನೋಡಿದ್ರೇ ಗೊತ್ತಾಗುತ್ತೆ ಚೆನ್ನಾಗೈತಾ ಇಲ್ಲ ಅಂತೇಳಿ ಅಂತ. ಈಗ ನಾವು ಒಂದು ಬೇಕ್ರಿಗೆ ಹೋಗ್ತೀವಿ, ಎಲ್ಲವೂ ನೋಡ್ತೀವಿ, ಎಲ್ಲದನ್ನು ತಿಂದು ನೋಡಿ ತಗೋತೀವ ಇಲ್ಲ, ಸ್ವಲ್ಪ ನೋಡಿ ಹಂಗೇನೆ ಯಾವ್ದು ಚೆನ್ನಾಗಿರ್ಬೋದು ಅಂತೇಳಿ ಹಂಗೆ ಊಹೆ ಮಾಡ್ಕೊಂಡು ತಗೊತೀವಲ್ಲ, ಇದು ಹಂಗೇನೆ ರೆಸಿಪಿಗಳನ್ನು. ನಿಮ್ಮ ಮನಸ್ಸಿಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಓಕೆ, ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈಹಿಂದ್, ಜೈ ಕರ್ನಾಟಕ.